Welcome to healing meditation. ನಿಮಗೆ ಅನುಕೂಲವಾದ ಸ್ಥಳದಲ್ಲಿ ಆರಾಮಾಗಿ ಕುಳಿತುಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ನಿಮ್ಮ ಕೈಗಳನ್ನು ನಿಮ್ಮ ತೊಡೆಯ ಮೇಲೆ ಇರಿಸಿ. ಅಂಗೈ ಮೇಲ್ಮುಖವಾಗಿ ಇರಿಸಿ. ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಉಸಿರನ್ನು ಹೊರಬಿಡಿ. ಪ್ರತಿ ಉಸಿರಿನೊಂದಿಗೆ ನಿಮ್ಮ ದೇಹವನ್ನು ವಿಶ್ರಾಂತಿ ಮಾಡಿ. ಪ್ರತಿ ಉಸಿರಿನೊಂದಿಗೆ ನಿಮ್ಮ ಭುಜಗಳನ್ನು ವಿಶ್ರಾಂತಿ ಮಾಡಿ. ಪ್ರತಿ ಉಸಿರಿನೊಂದಿಗೆ ನಿಮ್ಮ ಹುಬ್ಬುಗಳನ್ನು ವಿಶ್ರಾಂತಿ ಮಾಡಿ. ಈಗ ನಿಮ್ಮ ಮನಸ್ಸು ಮತ್ತು ದೇಹ ಪ್ರಶಾಂತವಾಗಿದೆ ಹಾಗೂ ನೀವು ತುಂಬ ಹಗುರವಾಗಿದ್ದೀರಿ. ವಿಶ್ವದಿಂದ ನಿಮ್ಮ ಬಳಿಗೆ ಬರುತ್ತಿರುವ ಬಿಳಿ ಹೊಳೆಯುವ ಚೆಂಡನ್ನು ಇಮ್ಯಾಜಿನ್ ಮಾಡಿಕೊಳ್ಳಿ. ಹೊಳೆಯುವ ಬಿಳಿ ಚೆಂಡು ನಿಮ್ಮ ಬಳಿಗೆ ನಿಧಾನವಾಗಿ ಬರುತ್ತಿದೆ. ಈಗ ಅದು ನಿಮ್ಮ ತಲೆಯ ಮೇಲೆ ಬಂದು ನಿಂತಿದೆ. ಈಗ ನಿಮ್ಮ ದೇಹವನ್ನು ಹೀಲ್ ಮಾಡಲು ಶುರು ಮಾಡುತ್ತದೆ. ಈಗ ಆ ಬಿಳಿ ಚೆಂಡು ನಿಮ್ಮ ತಲೆಯನ್ನು ಪ್ರವೇಶಿಸಿದೆ ಮತ್ತು ನಿಮ್ಮ ದೇಹದಿಂದ ಎಲ್ಲ ಒತ್ತಡ ಮತ್ತು ನಕಾರಾತ್ಮಕ ಆಲೋಚನೆಗಳನ್ನು ತೆಗೆದುಹಾಕುತ್ತಿದೆ. ಆಂಗ್ಸೈಟಿ ಮತ್ತು ನೆಗೆಟಿವ್ ಥಾಟ್ಸನ್ನು ನಿಮ್ಮ ಇಡೀ ದೇಹದಿಂದ ತೆಗೆದುಹಾಕುತ್ತಿದೆ. ನಿಮ್ಮ ತಲೆಯ ಒಳಗೆ ಗಮನ ಮತ್ತು ಸ್ಮರಣೆಯೊಂದಿಗೆ ತುಂಬುತ್ತಿದೆ. ಮೆಮರಿ ಮತ್ತು ಫೋಕಸ್ ಅನ್ನು ತುಂಬುತ್ತಿದೆ. ಈಗ ತಲೆಯಿಂದ ಬಿಳಿ ಚೆಂಡು ನಿಮ್ಮ ಕಣ್ಣುಗಳಿಗೆ ಪ್ರವೇಶಿಸಿದೆ. ನಿಮ್ಮ ಕಣ್ಣಿನಲ್ಲಿರುವ ದೃಷ್ಟಿದೋಷಗಳನ್ನು ಸರಿಪಡಿಸುತ್ತಿದೆ.
ನಿಮ್ಮ ಕಣ್ಣುಗಳ ಮೂಲಕ ನಿಮ್ಮ ಒಳಗಿರುವ ನೆಗೆಟಿವ್ ಎಮೋಷನ್ಸನ್ನು ಹೊರತೆಗೆಯುತ್ತಿದೆ ಮತ್ತು ಅದರ ಜಾಗದಲ್ಲಿ ಶಾಂತಿ ಮತ್ತು ಪ್ರೀತಿಯನ್ನು ತುಂಬಿದೆ. ಈಗ ನಿಮ್ಮ ಕಣ್ಣುಗಳು ಪ್ರಶಾಂತವಾಗಿದೆ. ಈಗ ಬಿಳಿ ಚೆಂಡು ಕಣ್ಣುಗಳಿಂದ ನಿಮ್ಮ ಕಿವಿಯೊಳಗೆ ಹೋಗಿದೆ. ನಿಮ್ಮ ದೇಹದಿಂದ ಖಿನ್ನತೆ ಮತ್ತು ಆತಂಕವನ್ನು ತೆಗೆದುಹಾಕುತ್ತಿದೆ ಮತ್ತು ಸಮೃದ್ಧಿ ಮತ್ತು ಕಂಪನದಿಂದ ಅವುಗಳನ್ನು ತುಂಬಿದೆ. ಈಗ ಕಿವಿಗಳಿಂದ ಬಿಳಿ ಹೊಳೆಯುವ ಚೆಂಡು ನಿಮ್ಮ ಮೂಗಿಗೆ ಪ್ರವೇಶಿಸಿದೆ. ನಿಮ್ಮ ದೇಹದಲ್ಲಿರುವ ಕೋಪ ಮತ್ತು ಹತಾಶೆಯನ್ನು ತೆಗೆದುಹಾಕುತ್ತಿದೆ ಹಾಗೂ ಸಂತೋಷ, ಉಲ್ಲಾಸ ಮತ್ತು ಉತ್ಸಾಹದಿಂದ ತುಂಬುತ್ತಿದೆ ನಿಮ್ಮ ದೇಹವನ್ನು. ಈಗ ಬಿಳಿ ಹೊಳೆಯುವ ಚೆಂಡು ನಿಮ್ಮ ಮೂಗಿನಿಂದ ನಿಮ್ಮ ಬಾಯಿಗೆ ಪ್ರವೇಶಿಸುತ್ತಿದೆ. ನಿಮ್ಮ ದೇಹದಲ್ಲಿರುವ ಕೋಪ, ಅಸಹ್ಯ, ಅಸಹನೆ ಇವುಗಳನ್ನು ತೆಗೆದುಹಾಕುತ್ತಿದೆ ಹಾಗೂ ನಿಮ್ಮ ದೇಹವನ್ನು ಸಹಾನುಭೂತಿ, ಕೃತಜ್ಞತೆ ಮತ್ತು ಸಂತೋಷದಿಂದ ತುಂಬುತ್ತಿದೆ. ಈಗ ಬಿಳಿ ಹೊಳೆಯುವ ಚೆಂಡು ನಿಮ್ಮ ಬಾಯಿಯಿಂದ ನಿಮ್ಮ ಕುತ್ತಿಗೆಗೆ ಪ್ರವೇಶಿಸಿದೆ. ನಿಮ್ಮ ದೇಹದಲ್ಲಿರುವ ಅಭದ್ರತೆ ಮತ್ತು ಆತಂಕವನ್ನು ನಿಮ್ಮ ಕುತ್ತಿಗೆಯ ಮೂಲಕ ತೆಗೆದುಹಾಕುತ್ತಿದೆ ಹಾಗೂ ಪ್ರೀತಿ, ಕೃತಜ್ಞತೆ ಮತ್ತು ಸಂತೋಷದಿಂದ ತುಂಬುತ್ತಿದೆ. ಈಗ ಬಿಳಿ ಹೊಳೆಯುವ ಚೆಂಡು ನಿಮ್ಮ ಕುತ್ತಿಗೆಯಿಂದ ನಿಮ್ಮ ಹೃದಯವನ್ನು ಪ್ರವೇಶಿಸಿದೆ. ನಿಮ್ಮ ದೇಹದಲ್ಲಿ ಇರುವ ದುಃಖ ಮತ್ತು ಖಿನ್ನತೆಯನ್ನು ತೆಗೆದುಹಾಕುತ್ತಿದೆ. ನಿಮ್ಮ ಹೃದಯವನ್ನು ಸಂತೋಷ ಮತ್ತು ಹರ್ಷಚಿತ್ತದಿಂದ ತುಂಬಿದೆ.
ನಿಮಗೆ ನಿಮ್ಮ ಹೃದಯದಲ್ಲಿ ಆಗುತ್ತಿರುವ ಸಂತೋಷ ಬಹಳ ಚೆನ್ನಾಗಿದೆ. ಈಗ ಹೃದಯದಿಂದ ಬಿಳಿ ಹೊಳೆಯುವ ಚೆಂಡು ನಿಮ್ಮ ಶ್ವಾಸಕೋಶವನ್ನು ಪ್ರವೇಶಿಸುತ್ತಿದೆ, ನಿಮ್ಮ ಲಂಗ್ಸನ್ನು ಪ್ರವೇಶಿಸುತ್ತಿದೆ. ನಿಮ್ಮ ಲಂಗ್ಸಲ್ಲಿ ಇರುವ ದುಃಖ ಮತ್ತು ನೋವುಗಳನ್ನು ತೆಗೆದುಹಾಕುತ್ತಿದೆ. ಧನಾತ್ಮಕ ಶಕ್ತಿ ಮತ್ತು ಸಂತೋಷವನ್ನು ತುಂಬುತ್ತಿದೆ. ಈಗ ನಿಮ್ಮ ಲಂಗ್ಸಿನಿಂದ ಆ ಹೊಳೆಯುವ ಬಿಳಿ ಚೆಂಡು ನಿಮ್ಮ ಕರುಳನ್ನು ಪ್ರವೇಶಿಸಿದೆ. ನಿಮ್ಮ ದೇಹದಲ್ಲಿರುವ ನಕಾರಾತ್ಮಕ ಭಾವನೆಗಳನ್ನು ತೆಗೆಯುತ್ತಿದೆ. ಕೋಪ, ಉದ್ವೇಗಗಳನ್ನು ತೆಗೆದುಹಾಕುತ್ತಿದೆ. ಧನಾತ್ಮಕ ಶಕ್ತಿ ಮತ್ತು ಅಂತಃಪ್ರಜ್ಞೆಯಿಂದ ತುಂಬುತ್ತಿದೆ. ಈಗ ಬಿಳಿ ಹೊಳೆಯುವ ಚೆಂಡು ನಿಮ್ಮ ಕರುಳಿನಿಂದ ನಿಮ್ಮ ಮೂತ್ರಪಿಂಡಗಳಿಗೆ ಪ್ರವೇಶಿಸಿದೆ, ನಿಮ್ಮ ಕಿಡ್ನೀಸ್ಗಳಿಗೆ ಪ್ರವೇಶಿಸಿದೆ. ನಿಮ್ಮ ದೇಹದಲ್ಲಿರುವ ಅಭದ್ರತೆ, ಪ್ರತ್ಯೇಕತೆ, ಇಚ್ಛಾಶಕ್ತಿಯ ಕೊರತೆ ಇವುಗಳನ್ನು ತೆಗೆದುಹಾಕುತ್ತಿದೆ. ನಿಮಗೆ ಜೀವನದಲ್ಲಿ ಅಪೇಕ್ಷಣೆಯನ್ನು ಬದಲಾವಣೆ ಮಾಡುತ್ತಿದೆ. ಸ್ಥಿರ ಜೀವನ ಪರಿಸ್ಥಿತಿಗಳೊಂದಿಗೆ ಅವುಗಳನ್ನು ಬದಲಾಯಿಸುತ್ತಿದೆ. ಈಗ ಬಿಳಿ ಹೊಳೆಯುವ ಚೆಂಡು ನಿಮ್ಮ ಕಿಡ್ನಿಯಿಂದ ನಿಮ್ಮ ಭುಜಗಳನ್ನು ಪ್ರವೇಶಿಸಿದೆ. ನಿಮ್ಮ ಭುಜದ ಮೇಲೆ ಇರುವ ನಕಾರಾತ್ಮಕ ಜವಾಬ್ದಾರಿಗಳನ್ನು ಹಾಗೂ ನಿಮ್ಮ ದೇಹದೊಳಗಿರುವ ಭಯಗಳನ್ನು ತೆಗೆದುಹಾಕುತ್ತಿದೆ. ನಿಮ್ಮ ದೇಹದ ಒಳಗೆ ಹೊಳಪು ಮತ್ತು ಜೀವನವನ್ನು ಎದುರಿಸುವ ಶಕ್ತಿಯಿಂದ ಬದಲಾಯಿಸುತ್ತಿದೆ. ಈಗ ನಿಮ್ಮ ಕೈಗಳ ಒಳಗೆ ಬಿಳಿ ಹೊಳೆಯುವ ಚೆಂಡು ಪ್ರವೇಶಿಸಿದೆ. ನಿಮ್ಮ ದೇಹದಲ್ಲಿರುವ ಭಯ, ಕಿರಿಕಿರಿ, ಹತಾಶೆ ಮತ್ತು ಕೋಪವನ್ನು ತೆಗೆದುಹಾಕುತ್ತಿದೆ.
ಅದರ ಬದಲಿಗೆ ಧನಾತ್ಮಕ ಶಕ್ತಿ ಮತ್ತು ನಿರ್ಭೀತವಾಗಿ ಮಾಡುವ ಶಕ್ತಿಯಿಂದ ಬದಲಾಯಿಸಿದೆ. ಈಗ ನಿಮ್ಮ ಕೈಗಳಿಂದ ಬಿಳಿ ಹೊಳೆಯುವ ಚೆಂಡು ನಿಮ್ಮ ದೇಹದ ಮೂಲಕ ನಿಮ್ಮ ಕಾಲುಗಳಿಗೆ ಪ್ರವೇಶಿಸಿದೆ. ನಿಮ್ಮ ಕಾಲುಗಳಲ್ಲಿರುವ ಆತಂಕ ಆತಂಕ ಮತ್ತು ಆಲಸ್ಯವನ್ನು ತೆಗೆದುಹಾಕಿದೆ. ನಿಮ್ಮ ಮೈ ಒಳಗೆ ಹಾಗೂ ಮನಸ್ಸಿನ ಒಳಗೆ ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನು ತುಂಬಿದೆ. ಈಗ ಮತ್ತೊಮ್ಮೆ ಬಿಳಿ ಹೊಳೆಯುವ ಚೆಂಡು ನಿಮ್ಮ ದೇಹದಾದ್ಯಂತ ಪ್ರಯಾಣಿಸಿದೆ. ತಲೆಯಿಂದ ಮತ್ತೊಮ್ಮೆ ನಿಮ್ಮ ಎಲ್ಲ ಅಂಗಾಂಗಗಳಿಗೆ ಶಕ್ತಿ, ಸುಖ, ಸಂತೋಷ ಎಲ್ಲವನ್ನೂ ತುಂಬುತ್ತಾ ನಿಮ್ಮ ಕಾಲಿನ ಮೂಲಕ, ನಿಮ್ಮ ಪಾದಗಳ ಮೂಲಕ ನಕಾರಾತ್ಮಕ ಭಾವನೆಗಳನ್ನು ತೆಗೆದುಕೊಂಡು ಹೊರಬಂದಿದೆ. ಈಗ ನಿಮ್ಮ ಮನಸ್ಸು, ಆತ್ಮ, ದೇಹ ಎಲ್ಲವೂ ತುಂಬ ಹಗುರವಾಗಿದೆ ಹಾಗೂ ತಾಜಾತನವನ್ನು ಅನುಭವಿಸುತ್ತಿದೆ. ಈಗ ನೀವು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸವಾಲುಗಳನ್ನು ಎದುರಿಸಲು ಸಿದ್ಧರಿದ್ದೀರಿ. ಈಗ ನಿಮ್ಮ ಕೈಗಳನ್ನು ಉಜ್ಜಿಕೊಳ್ಳಿ ಹಾಗೂ ಅವುಗಳನ್ನು ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ನಿಧಾನವಾಗಿ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಆಹ್ಲಾದಕರ ನಗುವಿನೊಂದಿಗೆ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ಧನ್ಯವಾದಗಳು.